ಕಮಿಷನ್ ಕೊಡಿ ಅಂದರೆ ಆವಾಗ ಇವಾಗ ಅಂತ ಓಡಾಡಿಸ್ತಾ ಇದ್ದಾರೆ. ಅದಕ್ಕೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಾಡ್ತೀನಿರು ನಿಂಗೆ ಆಮೇಲೆ. ಕೆಲಸ ಕಾರ್ಯ ಇಲ್ದ್ರೆ ಇರೋ ರಿಯಲ್ ಎಸ್ಟೇಟ್ ಬ್ರೋಕರ್ಗಳ ತರ ಅಲ್ಲಾಡ್ಸ್ಕೊಂಡು ಓಡಾಡ್ತಿದ್ರೆ ಕೆಲಸ ಆಗಲ್ಲ. ಮೈ ಬಗ್ಸಿ ದುಡಿಬೇಕು. ತಿಂಗಳು ತಿಂಗಳು ಎಂಟ್ಸಲ್ವಾ ಬೋಳಿ ಮಗನೇ.
Sir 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 sir,
ನಿಂದೇನು ಕಿತ್ತೋಗಿರೋ 3 ಲಕ್ಷ ರೂಪಾಯಿಗೋಸ್ಕರ ಮೂರ್ ಮೂರ್ ದಿನಕ್ಕೂ ಬರ್ತೀಯಲ್ಲ, ನಿನಗ್ ಬೇರೆ ಕೆಲಸ ಇಲ್ವಾ?
ಸರ್, ನೀವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸ್ತಾನೆ ಇದ್ದೀರಲ್ಲ ಸರ್. ನನ್ನ ಕಮಿಷನ್ ಕೇಳಿದ್ರೆ ಇವಾಗ ಬಾ ಅವಾಗ ಬಾ ಅಂತಿದ್ದೀರಿ. ಒಂದು ವರ್ಷ ಆಗೋಯ್ತಲ್ಲ ಸರ್.
ಆಗುತ್ತೆ. ಒಂದು ತಾಯಿ ಮಗುನ ಏರ್ಬೇಕಾದ್ರೆ 9 ತಿಂಗಳು ಕಾಯ್ಬೇಕು. ಹಂಗೆ ನೀನು ಕಾಯ್ಬೇಕು. ನನ್ನ ಹತ್ರ ಇದ್ದಿದ್ ಬಂಡವಾಳ ಎಲ್ಲ ಇಟ್ಟಿಗೆ ಮರಳು ಜಲ್ಲಿ ಅನ್ಬಿಟ್ಟು ಬಿಲ್ಡಿಂಗ್ ಮೇಲೆ ಬಂಡವಾಳ ಹಾಕ್ಬಿಟ್ಟಿದೀನಿ. ಇನ್ನ ಹಾಸ್ಪಿಟ್ಲ್ ಓಪನ್ ಆಗ್ಬೇಕು, ಪೇಷಂಟ್ಗಳು ಬರ್ಬೇಕು, ಅವ್ರ ಹತ್ರ ನಾನು ಕೋಟಿ ಕೋಟಿ ದುಡ್ಡು ದೋಚಬೇಕು, ಆಮೇಲೆ ನಾನು ನಿನಗ್ ಕೊಡ್ಬೇಕು. ದುಡ್ಡು ಬಂದವಾಗ ಕೊಡ್ತೀನಿ, ಹೋಗಲ್ಲ.